ಯಾರು ನೆನ್ಸ್ಕೊಂಡು ಆಗ ನೆನ್ಸ್ಕೊಂಡಿಲ್ಲ ಈ ಹಾಡು ಇಷ್ಟ ಆಯ್ತು ಅಂತ ಕೇಳ ಗೊತ್ತಾಗಲ್ಲ ಸರ್ ಯಾರು ನೆನ್ಸ್ಕೊಂಡು ಯಾರು ನೆನ್ಸ್ಕೊಂಡಿಲ್ಲ ಸರ್ ಈ ಹಾಡು ಇಷ್ಟ ಆಯ್ತಿಲ್ಲ ಯಾಕೆ ಅಂತ ಕೇಳಿದ್ ಗೊತ್ತಾಗಲ್ಲ ಇರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ಗೆಲ್ಲರಲ್ಲಿ ಇದ್ರು ಸಾಕು ಬಯಸಿದ್ದೆಲ್ಲ ಸಿಗದು ಬಾ ಯಾರು ನೆನ್ಸ್ಕೊಂಡು ಯಾರನ್ನ ನೆನ್ಸ್ಕೊಂಡಿಲ್ಲ ಸರ್ ಯಾಕ್ಚುಲಿ ಹಾಡು ಇಷ್ಟ ಆಯ್ತು ಯಾಕೆಂದೇಳ ಗೊತ್ತಾಗಲ್ಲ ಸರ್ ಇವ್ರಲ್ಲಿರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ ಎಲ್ಲಾರ ಇದ್ರು ಯಾರು ನೆನ್ಸ್ಕೊಂಡು ಯಾರನ್ನ ಯಾಕ್ಚುಲಿ ಹಾಡು ಇಷ್ಟ ಆಯ್ತು ಯಾಕೆ ಯಾಕೆಂದೇಳ ಗೊತ್ತಾಗಲ್ಲ ಸರ್ ಇವರಲ್ಲಿರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ ಎಲ್ಲಾರಲ್ಲಿ ಇದ್ರು ಸಾಯ್ತು